ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಬಿಜೆಪಿ ಪಕ್ಷದ ಹಿರಿಯ ನಾಯಕ, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ MB Bhanuprakash ಅವರು ಹೃದಯಾಘಾತದಿಂದ ಮೃತಪಟ್ಟ ಘಟನೆ ಸೋಮವಾರ ಮಧ್ಯಾಹ್ನ ಶಿವಮೊಗ್ಗ ನಗರದಲ್ಲಿ ನಡೆದಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷ ಪ್ರತಿಭಟನೆ ಹಮ್ಮಿಕೊಂಡಿತ್ತು. ಪ್ರತಿಭಟನೆಯಲ್ಲಿ MB Bhanuprakash ಅವರು ಕೂಡ ಭಾಗವಹಿಸಿದ್ದರು. ಶಿವಪ್ಪ ನಾಯಕ ವೃತ್ತದಿಂದ ಗೋಪಿ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆಯಲ್ಲಿ ಆಗಮಿಸಿದ್ದರು. ನಂತರ ಗೋಪಿ ವೃತ್ತದಲ್ಲಿ ನಡೆದ ಪ್ರತಿಭಟನಾ ಸಭೆಯಲ್ಲಿ ಭಾಷಣ ಕೂಡ ಮಾಡಿದ್ದರು. ಪ್ರತಿಭಟನೆ ಪೂರ್ಣಗೊಂಡು ಹಿಂದಿರುಗುವ ವೇಳೆ MB Bhanuprakash ಅವರಿಗೆ ಎದೆ ನೋವು ಕಾಣಿಸಿಕೊಂಡಿತ್ತು. ಕುಸಿದು ಬಿದ್ದಿದ್ದರು. ತಕ್ಷಣವೇ ಅವರನ್ನು ಕಾರಿನಲ್ಲಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಪರೀಕ್ಷಿಸಿದ ವೈದ್ಯರು ಮೃತಪಟ್ಟಿರುವುದನ್ನು ಖಚಿತಪಡಿಸಿದ್ದಾರೆ.
ಆಯ್ತು ಬಿಡ್ರಿ ಇವ್ರೆ, ಆಯ್ತು, ಹೋಗಿ ಹೋಗ್ತೀನಿ. ಗಾಡಿಗೆ ಹೋಗಿ, ಗಾಡೀಲಿ ಹೋಗ್ತೀನಿ.
ಇವತ್ತು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ರಾಜ್ಯ ಕಾಂಗ್ರೆಸ್ನ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯ ಹೋರಾಟ ರಾಜ್ಯದಲ್ಲಿ ಹೋರಾಟ ಮಾಡಬೇಕು ಅಂತ ನಮ್ಮ ರಾಜ್ಯದ BJP ಕಡೆಯಿಂದ ಕರೆ ಕೊಟ್ಟಾಗ, ಇವತ್ತು ಬೆಳಿಗ್ಗೆ ಸುಮಾರು 11 ಗಂಟೆಯಿಂದ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಹೋರಾಟ ನಮ್ಮ ಶಿವಮೊಗ್ಗ BJP ಜಿಲ್ಲೆಯ ಎಲ್ಲ ಮೋರ್ಚಾಗಳು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಆ ಹೋರಾಟವನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡಬೇಕು.
ನಾನು, ಭಾನುಪ್ರಕಾಶ್ ಅವರು, ಸಿದ್ದರಾಮಣ್ಣ ಅವರು, ನಾವೆಲ್ಲರೂ ಶಿವಪ್ಪ ನಾಯಕ ಸ್ಟ್ಯಾಚ್ಯೂಯಿಂದ ಹೊರಡಬೇಕು. ಇನ್ನು ಯುವ ಮೋರ್ಚಾದವರು ಒಂದು ಕಡೆಯಿಂದ, ರೈತ ಮೋರ್ಚಾದವರು ಒಂದು ಕಡೆಯಿಂದ, ಮಹಿಳಾ ಮೋರ್ಚಾದವರು ಒಂದು ಕಡೆಯಿಂದ ಈ ರೀತಿಯಾದಂಥ ಪ್ಲಾನ್ ಆಗಿದೆ. ನಾವೆಲ್ಲರೂ ಶಿವಪ್ಪ ನಾಯಕ ಸ್ಟ್ಯಾಚ್ಯೂಯಿಂದ ಒಂದು ಶವಯಾತ್ರೆಯ ಅಣುಕು ಶವಯಾತ್ರೆಯನ್ನ ಮಾಡೋದ್ರ ಮೂಲಕ ಪ್ರಾರಂಭ ಮಾಡಿದ್ವಿ. ಮಾನ್ಯ ಭಾನುಪ್ರಕಾಶ್ ಅವರು ಅದರ ನೇತೃತ್ವವನ್ನು ತಗೊಂಡು ಅಲ್ಲಿಂದ ನಾವು ಗೋಪಿ ವೃತ್ತಕ್ಕೆ ಬಂದು ಅಲ್ಲಿ ಎಲ್ಲರೂ ಅವರನ್ನ ಸೇರಿ ನಾವೆಲ್ಲರೂ ಭಾಷಣವನ್ನು ಕೂಡ ಕಾಂಗ್ರೆಸ್ನ ವಿರುದ್ಧ ಭಾಷಣ ಮಾಡಿದ್ವಿ. ಅದಾದ್ಮೇಲೆ ಸುಮಾರು 12ವರೆಗೆ ನಮ್ಮ ಆ ಹೋರಾಟ ಮುಗೀತು. ಹೋರಾಟ ಮುಗಿದಾದ್ಮೇಲೆ ನಾವೆಲ್ಲರೂ ನಮ್ಮ ನಮ್ಮ ಕೆಲಸಕ್ಕೆ ತೆರಳಿದಾಗ ಭಾನುಪ್ರಕಾಶ್ ಅವರು ಸ್ವಲ್ಪ ಸುಸ್ತಾಗಿದೆ ಅಂತ ಹೇಳಿ ಒಂದು ಕಾರಿಗೆ ಹತ್ತಿದಾಗ ಹತ್ತುತ್ತಿದ್ದಂಗೆ ಅವರಿಗೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿದೆ. ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಅವರು ಕುಸಿದ್ರು. ಅದೇ ಕಾರಲ್ಲಿ ಇಲ್ಲಿಗೆ ಕರ್ಕೊಂಬರ್ಲಾಯ್ತು ಮ್ಯಾಕ್ಸ್ ಹಾಸ್ಪಿಟ್ಲಲ್ಲಿ. ಡಾಕ್ಟ್ರು ಅವರು 7-8 ನಿಮಿಷ ಆಗಿದೆ ಅವರ ಜೀವ ಬಿಟ್ಟು. ಹಾಗಾಗಿ ಅವರ ಕಷ್ಟ ಅನ್ನುವಂಥದ್ದನ್ನು ಈಗಾಗಲೇ ಡಾಕ್ಟ್ರು ಹೇಳಿದರು. 69 ವರ್ಷದ ನಮಗೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡಿದ ಹಲವಾರು ಜನ ಕಾರ್ಯಕರ್ತರಿಗೆ ತುಂಬ ನೋವಾಗಿದೆ. ಅವರ ಊರಿಗೆ, ಮತ್ತೂರಿಗೆ ಈಗ ಕರ್ಕೊಂಡು ಹೋಗಿದೆ. ಮುಂದಿನ ಕಾರ್ಯಗಳನ್ನು.
ಪಕ್ಷಕ್ಕೆ ಅವರು ಮಾರ್ಗದರ್ಶನ.